ಮೂವತ್ತು ರೀ, ಮೂವತ್ತು.
ನಾವಂತರೂ ಹೋಗುತ್ತೀವಿ.
ಅಲ್ಲ, ಎಮ್ ಎಲ್ ಎ ವಿಚಿತ್ರ ಆತಲ್ಲ ಇದು.
ನಾಮಿನೇಷನ್ ಮಾಡಿ ಹೋಗ್ತೀವಿ ನಾವೇನಿಲ್ಲ.
ಯಾರ್ಯಾರು ಹೋಗ್ತಾರ
ಚಂದ್ರು
ಒಂದ್ ಸೆಕೆಂಡ್
ತಡ್ಸ ಚಂದ್ರು.
ತಡ್ ತಡ್ ಸರ್, ತಡ್ ಒಂದ್ ನಿಮಿಷ ಮಾಡ್ಬೇಡ್ರಿ. ಯಾಕೆ ಬಾಯ್ ಮಾಡ್ತೀರಿ? ಚಂದ್ರಶೇಖರ್ ಬಸವರಾಜ್ ನಾಗರಾಜ್ ಬಾಯ್.
ಮೆಂಬರ್ಗಳು ಸೂಚಕರು ಮೆಂಬರ್ಗಳ ಸೂಚಕರು ಯಾರ್ರೀ ಸಾಹೇಬ್ರ ಹಿಂಗ ಮಾಡತ್ರಿ?
ಬರ್ರಿ.
ಏನೋ ಉಗ್ರವಾದಿಗಳು ಬಂದು ಮಾಡತ್ತೀರ. ಸ್ವಲ್ಪ ಸೈಡ್ ಬಿಡ್ರಿ ಸರ್. ಏ, ಉಗ್ರವಾದಿಗಳು ನಾವು ಯಾರು ಹೆಂಗ್ ಮಾಡತ್ರಿ? ಯಾರು ಹೋಗಂಗಿಲ್ಲ ಮೆಂಬರ್ ಬಿಟ್ಟು ನೀವು ಮೆಂಬರ್ಗಳು ಬಂದು ಹಿಂಗ್ ಮಾಡೋದು. ಏ, ಉಗ್ರವಾದಿಗಳು ನಾವು ಯಾಕೆ ಹಿಂಗ್ ಮಾಡತ್ರಿ ನೀವು? ಖುಲ್ಲಾ ಮಾಡ್ರಿ. ಏನಿದು ಉಗ್ರವಾದಿಗಳು ಬಂದ್ರೆ ಉಗ್ರವಾದಿಗಳು ಬಂದ್ರೆ ಹಿಂಗ್ ಮಾಡೋದಿಲ್ಲ. ಇಷ್ಟು ಮರ್ಯಾದೆ ಇಲ್ಲ ಅಂದ್ರೆ ಇಲ್ರಿ, ಖುಲ್ಲಾರ ಮಾಡಿ ಅವ್ರು ಯಾರು ಹೋಗಂಗಿಲ್ಲ, ಮೆಂಬರ್ ಯಾರು ಯಾರು ಓಡೋಕ್ ಸೈಡ್ ಸರಿ. ಏ, ಹಿಂಗ್ ಯಾಕೆ ಮಾತಾಡ್ತೀರಿ? ಬಾರ್ಡರ್ನಾಗ ನಿಂತ ನಿಂತ್ರ ಹೆಂಗ್ ಹೋಗ್ಬೇಕು? ಪಾಕಿಸ್ತಾನ ಬಾರ್ಡರ್ ಪಾರ್ ಮಾಡ್ದಂಗ ಆತೋಳಿ. ಸ್ವಲ್ಪ ರೆಸ್ಪೆಕ್ಟ್ಫುಲ್ ಮಾಡ್ರಿ. ಯಾಕೆ ಹಿಂಗ್ ಮಾಡ್ತೀರಿ ಸಾಹೇಬ್ರ? ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನೀವು ರೆಸ್ಪೆಕ್ಟ್ ತಗೋರಿ.
ಏ ಅತಿ ಅತಿ ಆತ್ ಬಿಡಿ ಇದು ಗದಗದಾಗ. ಹಾ? ಅಲ್ಲ, ನಾಮಿನೇಷನ್ ಕೊಡಾಕ ಮೆಂಬರ್ಗಳನ್ನ ಬಿಡಕ್ ತಯಾರಿಲ್ಲ. ಏ
ಇಪ್ಪತ್ತೈದು ಇಪ್ಪತ್ತೈದು.
ಹಾ, ಇಪ್ಪತ್ತೈದು.
ವಾರ್ಡ್ ನಂಬರ್ ಮೂರು.
ಐದು ಮಂದಿ ಹಿರಿಯರು ಯಾರು?
ವಿನಾಯಕಣ್ಣ ಕೊಡ್ರಿ, ಮೊಬೈಲ್ ಕೊಡ್ರಿ, ಮೊಬೈಲ್ ಕೊಡ್ರಿ, ಕೊಡ್ರಿ.
ಕಾಕಾರ ಕೊಡ್ರಿ. ಇಲ್ಲಿ ಕೊಡ್ರಿ ಅಂಕಲ್.
ಅಂದ್ರೆ ಸರ್ ಸಿಬ್ಬಂದಿಗೆ ಯಾರು ಅನ್ನೋದು ಗೊತ್ತಿರುತ್ತೆ, ಅವ್ರ ಮೆಂಬರ್ ಯಾರು ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ.
ಗೊತ್ತಿದ್ದೆ ಬಂದೀವಲ್ಲ, ಜಿಲ್ಲಾ ಪ್ರೆಸಿಡೆಂಟ್ ಅವ್ರ ನ್ಯಾಷನಲ್ ಪಾರ್ಟಿ.
ನೀವು ಜಿಲ್ಲಾಧ್ಯಕ್ಷರಿಗೆ ಬಿಡಲಿಲ್ಲ ಅಂದ್ರೆ ಹೆಂಗ್ರಿ? ಅಡ್ವೊಕೇಟ್ ರೀ, ಅಡ್ವೊಕೇಟ್ ಬಿಡೋದು ತೋರಿಸ್ರಿ, ಕರೆಸ್ರಿ ಅವ್ರು.
ಏ ನೀವು ಕರೆದು ಯಾರೋ ಕರಿ, ಕರೆದು ಯಾರೋ ಕರಿ ಇದ್ರಿ
ತಡಿಯೋ.
ನೋಡೋಣ,
ಆರೇ ಕರೀಲಿ ಏನ ನಾವೇನಿಲ್ಲಿ
ಬಿಂಬಿಸ್ರಿ ಇದನ್ನ. ಗದಗದಾಗ
ಚುನಾಯಿತ ಪ್ರತಿನಿಧಿಗಳು ಬಿಡಂಗಿಲ್ಲ ಮಾಡಂಗಿಲ್ಲ ನೀವು.
ಒಬ್ಬ ಹೋಮಗಾರ್ಡ್ಗೂ ಗೊತ್ತಿರುತ್ತೆ, ಅದಕ್ಕೆ ನೀವು ಹೋಮಗಾರ್ಡ್ ಗೊತ್ತಿರುತ್ತ.
ಗೊತ್ತಾಗಿಲ್ಲ, ಜಿಲ್ಲಾ ಪ್ರತಿ ಜಿಲ್ಲಾ ಅಧ್ಯಕ್ಷರವರು ಸೂಚಕರ ನಾನು ಬಿಟ್ರೆ
ಆಮೇಲೆ ನೋಡೋಣ.
ಏನ್ ಮಾತಾಡ್ತೀರಿ? ಏ ಸರ ಕರಿ, ಆರೋರ್ ಕರೀಲಿ, ಕರಿ ಆರೋರ್ ಕರೀಲಿ. ಹಂಗಿದ್ರೆ ಕರ್ಕೊಂಡು ನೋಡ್ಬೇಕಿಲ್ಲ. ನಾಮಿನೇಷನ್ ಮಾಡಕ್ ಬಂದಿಲ್ಲ ನಾವು.
ನೋಡ್ರಿ, ಎರಡ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಹೋಮಗಾರ್ಡ್ ಗೊತ್ತಾಗಿಲ್ಲ, ಬಿಡ್ಬೇಕ ಬಿಡಬಾರ್ದು ಅನ್ನೋದು.
ಬರ್ರಿ. ಏ, ನೀವು ಕೈಯಾಗ ಕೊಡುದಿಲ್ಲ, ಅವ್ನು ಕೊಡ್ತಾರ್ರಿ.
ಬರ್ರಿ ಸರ.
ಹೋಗ್ರಿ. ನೀವು ಕೈಯಾಗ ಏನ್ ಕೊಡೋದು? ಕಾನೂನಿನ ಚುನಾವಣೆ ಬಗ್ಗೆ ಗೊತ್ತಾ ಇಲ್ಲ. ಚುನಾವಣೆ ಬಗ್ಗೆ ಮೊದಲು ತಿಳ್ಕೊರಿ.
ಹಿರಿಯರಿಗೆ
ಚುನಾವಣೆ ಏನ್ ಕರೆಯೋದು ಅನ್ನೋದು
ಅವ್ರು ಏನ್
ಗೊತ್ತಿಲ್ಲ ಅವ್ರಿಗೆ.
ಭಾರತ್ ಭಾರತ್ ಮಾತಾಕ್ಕೆ,
ಅಲ್ಲ,
ಕಾನೂನು ಸಚಿವರಿಗೆ,
ಎಂ ಪಿ
ಕಾನೂನು ಉಲ್ಲಂಘಿಸುತ್ತಿರುವ ಕಾನೂನು ಸಚಿವರಿಗೆ, ಕಾನೂನು ಉಲ್ಲಂಘಿಸುತ್ತಿರುವ ಕಾನೂನು ಸಚಿವರಿಗೆ.
ಒಳಗ ಕಾನೂನು ಈ ನಮೂನಿನ ಯಾವ ಚುನಾವಣೆ, ಎಂ ಪಿ ಚುನಾವಣೆ ರಗಡ್ ಮಾಡ್ಯಾವ, ಎಂ ಎಲ್ ಎ ಚುನಾವಣೆ ರಗಡ್ ಮಾಡ್ಯಾವ, ಎಲ್ಲಿ ಈ ಟೈಪ್ ಮಾಡಿಲ್ಲ. ಇಲ್ಲಿ ಒಳಗೆ ಯಾರು ಒಂದ ನ್ಯಾಷನಲ್ ಪಾರ್ಟಿ ನ್ಯಾಷನಲ್ ಪಾರ್ಟಿ ಅಧ್ಯಕ್ಷನ ನಾಮಿನೇಷನ್ ಬಿಡ್ತಾ ಇಲ್ಲ ಒಳಗ.
ಸದಸ್ಯರಿಗೆ ಬಿಡುವವರು ನಮ್ಮನೆ ಮಾಡಕತ್ತಾರ ಇವ್ರು. ಚುನಾವಣೆ ಮಾಡಿಲ್ಲ, ಮೆಂಬರ್ ಆಗಿಲ್ಲ ಇಲ್ಲಿ.
ಈ ನಮೂನಿ ಚುನಾವಣೆ ಗದಗದೊಳಗದ.
ಹೊಸದಾಗಿ ಆಗೈತಿ ಚುನಾವಣೆ ಇವತ್ತ.
ನೋಡೋಣ, ಕಾಂಗ್ರೆಸ್ ಕಂಟಿನ್ಯೂ ಅಧಿಕಾರದಾಗ ಇರುವುದಿಲ್ಲ,
ಆ ಚುನಾವಣೆ ಅಂತ ಮಾಡಕತ್ತಾರ. ಈ ಕಡೆ ಬರ.
ಬಂದೈತೆ ಅದಕ್ಕ ಹೋಗೋ ಕಾಲ.
ನೆನಪಿರ್ಲಿ, ನೀವು ಯಾರ
ಅದು ಗದಗ ಜಿಲ್ಲೆಯೊಳಗೆ ಸ್ವತಂತ್ರತೆ ಯಾರಿಗೆ ಐತಿ ಇಲ್ಲಿ?
ಜಮ್ಮು ಕಾಶ್ಮೀರ ಒಳಗೆ ಸಹಿತ ಚುನಾವಣೆ ಸರಳ ಆಗಾಕುಂತಾವು. ಗದಗಿನ ಮಾಡ್ಬೇಕಂದ್ರೆ ಎಲ್ಲ ಕಾನೂನು ಸಚಿವರು ಪಿ ಸಿ ಸಹಿತ ಅವ್ರ ಫೋನ್ ಹಚ್ಚಿ ಕೇಳೋ ಪರಿಸ್ಥಿತಿ ಬಂದೈತಿ. ಯಾರು ಬಿಡ್ಬೇಕು ಯಾರು ಬಿಡಬಾರ್ದು ಅನ್ನೋದು.
ಹೋಲಿ, ನಾವೇನು ಹೋಗೋಬೇಡ, ನಮಗೆ ಮೊದಲು ನಾ ಏನಂತೇನೆ, ಇವ್ರು ಮೊದಲು ಚುನಾವಣೆ ನಿಯಮ ತಿಳ್ಕೊಳ್ಳಿ.
ಜಿಲ್ಲಾಧ್ಯಕ್ಷರ ವ್ಯವಸ್ಥೆ ಇದು.
ನಾಮಿನೇಷನ್
ಅಲ್ಲ, M L A M P election ಬಿಡ್ತಾರ್ರಿ, ಐದೈದು ಮಂದಿನ ಬಿಡ್ತಾರೆ, ಐದು ಮಂದಿನ.
ಹಾ, ನೀವು ಮೊದಲು ತಿಳ್ಕೊರಿ ಪೊಲೀಸರು, ನೀವು ತಿಳ್ಕೊಬೇಕು.
ಇದು ಯಾವ ಸೊಟ್ಟ ಎಲೆಕ್ಷನ್ ರೀ ಇದು? ಇದು ಯಾವ ಸೊಟ್ಟ ಎಲೆಕ್ಷನ್ ಇದು?
ಬರ್ರಿ, ಯಾರೋ ಕರಿ, ಯಾರೋ ಕರಿ ಮಾತಾಡುವಂತ ಕ್ಲಿಯರ್ ಮಾಡ್ಕೊರಿ.
ನೆನಪಿರ್ಲಿ ನೋಡ್ರಿ, ಇದು ಹೇಳಿಲ್ಲ ಕಾನೂನು ಮೇಲೆ ಇದು ದೌರ್ಜನ್ಯ ಮಾಡಕತ್ತೀರಿ. ಕಾನೂನು ಮಂತ್ರಿ ಕ್ಷೇತ್ರದೊಳಗೆ ಈ ತರ ಆಗುತ್ತಂತಂದ್ರೆ ಇದು ಬಹಳ ಅಕ್ಷಮ್ಯ ಅಪರಾಧ.
ಕಾನೂನಿಗೆ ಗೌರವನೂ ಇಲ್ಲ ಅಂದಂಗ ಅನ್ಸತ್ತ.
ಅಲ್ಲ, ಈ ಇಲೆಕ್ಷನ್ನಾಗನ ಕಾನೂನು ಗಾಳಿ ತೂರಿ ಕೆಲಸ ಮಾಡಾಕತ್ತಾರ, ಮತ್ತೆ ಇನ್ನು ಇದು ಮಾಡೋದು ದೊಡ್ಡ
ಹಾ
ಬೇಡ ಬರ್ರಿ, ಇತ್ತ ಬರ್ರಿ, ಇತ್ತ ಚುನಾವಣೆ ಇದ ಒಂದ ಅಲ್ಲ ಬರ್ರಿ, ನಾವು ಇತ್ತ ಬಾ, ಇತ್ತ ಬರ್ರಿ, ಎಲ್ಲಾರು
ಇಡೀ ಕಾನೂನು.
ಆಗತ್ತಡ್ರಿ.
ಬರ್ರಿ
ಅಲ್ಲ ಅಲ್ಲ, ಅದನ್ನ ಬಿಟ್ರೆ ಆಮೇಲೆ ಪ್ರಶ್ನೆ ಬೇರೆ. ಅಲ್ಲ, ಯಾವಾಗಲೂ every day every day not Sunday ನೆನಪಿರ್ಲಿ.
ಬರ್ರಿ,
ಅಧಿಕಾರಿಗಳು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಕಾನೂನು ಏನೈತೆ ಅದನ್ನ ಮಾಡ್ರಿ, ಕಾನೂನು ಏನೈತೆ ಅದನ್ನ ಮಾಡ್ರಿ.
ಬಾ ಇತ್ತ ಸಾಕ್ ಬಾ, ಬಾ ಬಾ ನೋಡೋಣ ಬಾ, ನಾವು ಇಲ್ಲೇ ಇರ್ತೇವೆ ಬಾ ನೋಡೋಣ.
ನೀವು ಯಾರ ಮೇಲಧಿಕಾರಿಗಳ ಮಾತು ಕೇಳ್ಕೊಂಡು ಯಾವ್ದಾರ ಕೇಳ್ಕೊಂಡು ಮಾಡಿದ್ರೆ ಅಂದ್ರೆ ಸರಿ ಆಗುದಿಲ್ಲ ಇದು.
ಬರ್ರಿ ಇತ್ತಾಗ, ಯಾರು ನಿಂದ್ರಬೇಡ್ರಿ ಅಲ್ಲಿ, ಬರ್ರಿ ಇತ್ತ ಬಂದ್ ಬಿಡ್ರಿ.
ಒಂದು ಯಾವಾಗಲೂ ಹೇಳ್ತಲ್ಲ, ಇದೇ ಇರುವುದಿಲ್ಲ, ಯಾವಾಗಲೂ ಇದೇ ಗೌರ್ಮೆಂಟ್ ಇರುವುದಿಲ್ಲ, ಅದು ನೆನಪಿರ್ಲಿ.
ಇತ್ತ ಅವ್ರ ರಗಡ್ ಮಾಡ್ಯಾವ ಬಾ. ನಾವೇನೇನು ಬೆರಳು ಸಿಪ್ಪುದಿಲ್ಲ, ಎಲ್ಲ ಗೊತ್ತೈತಿ. ಹಿಂಗ್ ಮಾಡೋದು ಹಿಕ್ಕಟ್ಟು ಏನ್ರ ಆತನ್ನೋತ್ವನ ಅದನ್ನ ಯಾರ್ದಾರ ಮ್ಯಾಲ ಹಾಕೋದು.
ಪವಾರ ಗಾಡಿ ಸೈಡ್ ಹಾಕಂತ ಹೇಳು, ಮುಂದೆ ಹಾಕಂತ ಹೇಳ.
ಒಂದ್ ಸ್ವಲ್ಪ ಇಲ್ಲಿ ಮುಂದೆ ಹಾಕ್ರಿ. ಇಲ್ಲಿ ಯಾರಂದ್ರೆ ಡ್ರೈವರ್
ಮೆಂಬರ್ಸ್
ಒಳ್ಳೆ ಒಳ್ಳೆ ಹೊರಗೆ ಕರಿಬೇಕು ಅವ್ರನ್ನ.
ಈ ಅಧಿಕಾರಿಗಳ ಮೇಲೆ ಎನ್ಕ್ವೈರಿ ಆಗ್ಬೇಕು.
ಬರ್ರಿ ಯಾರು
ಏನಿದು ಬೆಳೆದು
ಅವ್ರೇನು ವಕೀಲ್ರ? ಏ ಪಾರ್ಟಿ ಪ್ರೆಸಿಡೆಂಟ್ರ? ಹೋಗ್ಲಾರ ಒಳಗ.
ನೋಡ್ರಿ, ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು. ಇಲ್ಲಿರೋ ಅಧಿಕಾರಿ ಬಗ್ಗೆ ಎನ್ಕ್ವೈರಿ ಆಗ್ಬೇಕು. ಇದ್ರ ಹಿಂದೆ ಯಾವ್ದಾದ್ರು ಗೊತ್ತಾಗ್ಬೇಕು.
ಏನ್ರಿ ಅದನ್ನ ಒಬ್ರಿಗೊಂದು ಒಬ್ರಿಗೊಂದು ಒಬ್ರು ಕನ್ನ ಸುಣ್ಣ ಒಬ್ರು ಕನ್ನ ಬೆಣ್ಣೆ ಹಾಕ್ತೀರಿ.
ಅಲ್ಲ, ಇದ್ರಾಗ ಎಷ್ಟೈತಿ ಚುನಾವಣೆಗೆ? ಎಷ್ಟು ಷಡ್ಯಂತ್ರ ಇರಬಾರ್ದು ಇದ್ರಾಗ, ಎಷ್ಟು ಷಡ್ಯಂತ್ರ ಐತಿ ಇದ್ರಾಗ.
ಆ ನಮ್ಮ ಜಿಲ್ಲಾ ಅಧ್ಯಕ್ಷರು ಒಳಗ್ ಬಿಡಕ್ ಬಿಡಾಕ್ತಾ ಇರಲಿಲ್ಲ.
ಒಳಗೆ ಬಿಡಾಕ್ತಾ ಇರಲ್ಲ ನೀವು.
ವಿಪ್ ಕೊಡ್ಬೇಕ್ರಿ ಅಂತ ಹೇಳ್ತಾರ.
ಎಷ್ಟು ರಿಕ್ವೆಸ್ಟ್ ಮಾಡೇವ್ ನಾವು, ಬಿಡೋದಿಲ್ಲ ಅಂತ
ವಿಪ್ ಕಾಪಿ ಇಲೆಕ್ಷನ್ ಆಫೀಸರ್ ಕೊಡ್ಬೇಕಂದ್ರು ಬಿಡಾಕ್ತಾ ಇರಲಿಲ್ಲ. ಮಾಡ್ಕೊಂಡ್ವಿ
ಒಳಗ್ ಬಿಡೋದಿಲ್ಲ ಅಂದ್ರೆ ಯಾರ್ಯಾರು ಒಳಗ್ ಹೆಂಗ್ ಬಿಡ್ತೀರಿಪ್ಪ ನೀವು? ಯಾವ ಕಾಯ್ದೆ ಮೇಲೆ ಬಿಟ್ರಿ?
ಯಾಕೆ ಬಿಡ್ರಿ?
ಯಾವ ಕಾಯ್ದೆ ಮೇಲೆ ಬಿಟ್ರಿ? ತೋರ್ಸ್ರಿ ನಿಮ್ ಕಾಯ್ದೆ ಒಳಗೆಲ್ಲ ತೋರ್ಸ್ರಿ, ತೋರ್ಸ್ರಿ.
ಯಾಕೆ ಅವ್ರೊಂದ್ ಕಾಯ್ದೆ ನಮಗೊಂದ್ ಕಾಯ್ದೆನ? ದೇವ್ರು ಯಾಕೆ ಬಿಡ್ಲಿಲ್ಲ?
ಏನನ್ನು ತಿಳ್ಕೊಳಕ ನಿಂತೇವಿ.
ಏ ಯಾರು ಒತ್ತಡ ಅವ್ರು ಯಾರು ಬಿಟ್ರಿ? ಅವ್ರು
ಇಲ್ಲ, ಅವ್ರನ್ನ ಹೊರ ಹೊರಗೆ ತೊಗೊಂಬನ್ರಿ ಅವ್ರನ್ನ.
ಏನ್ರಿ ಸಾಹೇಬ್ರೆ, ಏನು ಇದು?
ಇಲ್ಲ ನಾವು ಸ್ಟ್ರೈಕ್ ಮಾಡ್ತೇವೆ, ಕರೆಸ್ತೇವೆ ಎಲ್ಲ ಬಳಗನ.
ಅಲ್ಲ, ಇದು ಪದ್ಧತಿ ನಿಮ್ದು, ನಿಮ್ದು ಪದ್ಧತಿ ಅಲ್ಲ. ನಾವು ಸರಳ ಬಿಟ್ಟಿದ್ರು ನಾವ್ ಏನ್ ಮಾಡ್ತಿದ್ದಿಲ್ಲ. ನಿಮ್ ಮೇಲೆ
ಕಟ್ಕೋಬಾರ್ದು.
ಎಷ್ಟ್ ದಿನದ್ದದ, ಎಷ್ಟ್ ದಿನದ್ದ ಮುಗಿದ ಹೊತ್ತಿಗೆ ಎರಡು ವರ್ಷ.
ಪ್ರತಿ ಐದು ವರ್ಷ ಸರ್ಕಾರ ಬದಲಾಗ್ತಿರ್ತಾವ.
ಕರೆಸ್ರಿ, ಎಸ್ ಪಿ ಸಾಹೇಬ್ರ ಕರೆಸ್ರಿ, ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಕರೆಸ್ರಿ, ಯಾಕೆ ನಮಗೆ ಹಿಂಗ್ ತಡೆ ಹಿಡಿದ್ರು, ಅವ್ರಿಗೆ ಹೆಂಗ್ ಬಿಟ್ರು, ಇದ್ರ ಬಗ್ಗೆ ತನಿಖೆ ಆಗ್ಬೇಕು.
ಅಲ್ಲ, ವಿಪ್ ನೋಟಿಸ್ ಬೋರ್ಡಿಗೆ ಹಚ್ಚಿ ಬರ್ತೇವೆ ಅಂದ್ರೆ ಯಾರು ಕೇಳಾಕ್ತಾ ಇರಲಿಲ್ಲ ನಮ್ಮನ್ನ.
ಕೊಡಾಕ್ ಹೋದ್ರೆ ಬಿಡಾಕ್ತಾ ಇರಲ್ಲ.
ಮೈ ಮೇಲೆ ಬರ್ತೀರಿ ಅಟ್ರು.
ಎಷ್ಟು ಸ್ಟ್ರಿಕ್ಟ್ ಮಾಡಿದ್ರಿ, ಎಷ್ಟು ಮಾಡಿದ್ರು ಅವ್ರು ಬಂದ್ ಕೂಡ ದ್ವಾರ
ಏನ್ ಯಾರು ನಾವು ಆ
ಏನ್ ತಪ್ಪು ಮಾಡೇವ್ ನಾವ?
ಬಾಗ್ಲ ತೆಗಿತೀರಿ.
ಪಾಕಿಸ್ತಾನ್ ಬಾರ್ಡರ್ದಾಗ ನುಗ್ತಾರಲ್ಲ, ಆ ನಮೂನೆ ನಮ್ಮನ್ನ ನುಗ್ತೀರಿ ನೀವು.
ಅಬ್ಜೆಕ್ಷನ್ ಇಲ್ಲ. ಮತ್ತ ನೀವು ಬರೇ ಸದಸ್ಯರನ್ನಾಟ ನಮ್ಮವ್ರನ್ನ ಬಿಟ್ರಿ, ಈಗ ಬೇರೆದವ್ರು ಹೋಗ್ಯಾರಲ್ಲ, ಅದಕ್ಕೆ ನೀವು ಮೌನ.
ತನಿಖೆ ಆಗ್ಬೇಕು
ಜಿಲ್ಲಾ ಅಧ್ಯಕ್ಷ ಬಂದು ಒಳಗ್ ಬಿಡ್ಲಿಲ್ಲ.
ಸರ್. ಹಿರಿಯ ಹಿರಿಯ ಅಧಿಕಾರಿಗಳು ಕರ್ಸ್ರಿ, ಇದು ಏನು ಎನ್ಕ್ವೈರಿ ಆಗ್ಬೇಕು?
ಕಾಂಗ್ರೆಸ್ ಬಂದ್ ಕೂಡ ದ್ವಾರ ಬಾಗ್ಲ ತೆಗಿತೀರಿ. ಏನಿದು?
ನಾನು ನಾನು ಕೇಳ್ತೀನಿ, ಎನ್ಕ್ವೈರಿ ಅಪ್ಪ ಏನ್ ತಪ್ಪು ಮಾಡಿ ಹೇಳ್ರಿ ನೀವು? ಯಾವ್ದಾರು ಒತ್ತಡಕ್ಕೆ ಮಾಡೋದು ಇದು ನಿರ್ಣಯ ತಗೋತೀರಿ ಅಧಿಕಾರಿಗಳು? ನಿಮ್ಗೆ ಚುನಾವಣೆ ಬಗ್ಗೆ ಗೊತ್ತಿಲ್ಲ, ಅಧಿಕಾರಿ ಕೇಳಿ ನಿಲ್ಬೇಕಪ್ಪ ನೀವು.
ನಂದು ಫೋನ್ ಬೇಕಲ್ಲ?
ಏ ಹಂಗಾರ ಅದನ್ನ ಅದನ್ನ ಕೊಟ್ಬಿಟ್ಟಿದ್ರ.
ಏ ಮೊಹಮ್ಮದ, ಅಕ್ಕ ಮೊಬೈಲ್ ಎಲ್ಲಿದೆ? ಯಾಕ ನಿನ್ ಮೊಬೈಲ್ ಎಲ್ಲಿದೆ?
ಇಲ್ಲೇ ಗೊತ್ತಾತ್ ಸಮಾಜಕ್ಕೆ ಏನ್ ನಡೀತೈತೆ ಅನ್ನೋದು ಗದಗ. ಇಷ್ಟು ಅನ್ಯಾಯ ನಮಗೆ ಆಗಬಾರದು ಅಂತ ನಾವು ಹೇಳ್ತಾ ಇದ್ದೇವೆ, ನಿಮಗೆ ಹೇಳ್ತಾ ಇದ್ದೇವೆ. ನೀವು ಅದರೊಳಗೆ ಅರ್ಧ ಮಂದಿರ ಒಳ್ಳೆ ಆಫೀಸರ್ ಅದಿರೋ ಇಲ್ಲ, ಅರ್ಧ ಮಂದಿ ಗಂಟಿ ಬಡಿಲಿ ಬಿಡ್ಬೇಕಾರ. ನೀವರ ನಮಗ ಅನುಕೂಲ ಮಾಡಿಕೊಳ್ಳಿಲ್ಲ ಅಂತ ಒಬ್ಬ ಜಿಲ್ಲಾಧ್ಯಕ್ಷನ ಒಳಗೆ ಬಿಡ್ಲಿಲ್ಲ.